ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಬನ್ನಿ, ಮೊದಲನೆಯ ಒಗಟನ್ನು ನೋಡೋಣ. ಆಕೆ ನನ್ನ ಮೇಲೆ ಕುಳಿತಾಗಲೇ ನನಗೆ ನಿದ್ದೆ ಬಂದು ಬಿಡುತ್ತೆ. ಆಕೆ ಯಾರು? ಏನಿರ್ಬೋದು ಉತ್ತರ? ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ತಾಯಿ. ಆಕೆ ನನ್ನ ಮೇಲೆ ಕುಳಿತಾಗಲೇ ನನಗೆ ನಿದ್ದೆ ಬಂದು ಬಿಡುತ್ತೆ. ಆಕೆ ಯಾರು? ಉತ್ತರ ತಾಯಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಎರಡನೆಯ ಒಗಟು. ಅದು ನಿಲ್ಲುತ್ತೆ, ಕುಳಿತುಕೊಳ್ಳುತ್ತೆ, ಒಂದೇ ಸೀಟಿನಲ್ಲಿ ಇಡೀ ರಾತ್ರಿ ನಾಟ್ಯ ಮಾಡುತ್ತೆ. ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದು ನಿಲ್ಲುತ್ತೆ, ಕುಳಿತುಕೊಳ್ಳುತ್ತೆ, ಒಂದೇ ಸೀಟಿನಲ್ಲಿ ಇಡೀ ರಾತ್ರಿ ನಾಟ್ಯ ಮಾಡುತ್ತೆ. ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿದೆ, ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಬೊಂಬೆ. ಅದು ನಿಲ್ಲುತ್ತೆ, ಕುಳಿತುಕೊಳ್ಳುತ್ತೆ, ಒಂದೇ ಸೀಟಿನಲ್ಲಿ ಇಡೀ ರಾತ್ರಿ ನಾಟ್ಯ ಮಾಡುತ್ತೆ. ಉತ್ತರ ಬೊಂಬೆ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಮೂರನೆಯ ಒಗಟು. ಅವನ ಕೈಗೆ ಸಿಕ್ಕ ಕಡೆ ಅವಳು ಕಣ್ಣೆಚ್ಚರಿಸುವ ಮುನ್ನ ಒಳ್ಳೆತನ ಹೊಡೆತವನ್ನು ಕೊಡ್ತಾಳೆ. ಅವಳು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವನ ಕೈಗೆ ಸಿಕ್ಕ ಕಡೆ ಅವಳು ಕಣ್ಣೆಚ್ಚರಿಸುವ ಮುನ್ನ ಒಳ್ಳೆತನ ಹೊಡೆತವನ್ನು ಕೊಡ್ತಾಳೆ. ಅವಳು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿದೆ ಎಂಬುದನ್ನು ಈ ಒಗಟಿನಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಚಪ್ಪಲಿ. ಅವನ ಕೈಗೆ ಸಿಕ್ಕ ಕಡೆ ಅವಳು ಕಣ್ಣೆಚ್ಚರಿಸುವ ಮುನ್ನ ಒಳ್ಳೆತನ ಹೊಡೆತವನ್ನು ಕೊಡ್ತಾಳೆ. ಅವಳು ಯಾರು? ಉತ್ತರ ಚಪ್ಪಲಿ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಅದರ ಮೇಲೆ ಕೈ ಹಾಕಿದರೆ ಬಿಸಿ, ಅದರೊಳಗೆ ತಲೆಯೂರಿಸಿದರೆ ನನಗೆ ನೆನೆಯುತ್ತೆ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದರ ಮೇಲೆ ಕೈ ಹಾಕಿದರೆ ಬಿಸಿ, ಅದರೊಳಗೆ ತಲೆಯೂರಿಸಿದರೆ ನನಗೆ ನೆನೆಯುತ್ತೆ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನಿರ್ಬೋದು, ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದ ಉತ್ತರ ಚಹಾ ಕಪ್.
ಅದರ ಮೇಲೆ ಕೈ ಹಾಕಿದರೆ ಬಿಸಿ, ಅದರೊಳಗೆ ತಲೆಯೂರಿಸಿದರೆ ನನಗೆ ನೆನೆಯುತ್ತೆ. ನಾನು ಯಾರು? ಉತ್ತರ ಚಹಾ ಕಪ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಐದನೆಯ ಒಗಟು, ಇದು ಕೊನೆಯ ಒಗಟು. ಒಳಗಿಂದ ಬಿಳಿ ಬಣ್ಣದ ಜ್ಯೂಸ್ ಬರುತ್ತೆ, ಒಮ್ಮೆ ಹೋದರೆ ಮತ್ತೆ ಹಿಂದಿರುಗುವುದು ಇಲ್ಲ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಳಗಿಂದ ಬಿಳಿ ಬಣ್ಣದ ಜ್ಯೂಸು ಬರುತ್ತೆ, ಒಮ್ಮೆ ಹೋದರೆ ಮತ್ತೆ ಹಿಂದಿರುಗುವುದು ಇಲ್ಲ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿದೆ, ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ಒಗಟಿನಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದ ಉತ್ತರ ತೆಂಗಿನಕಾಯಿ. ಒಳಗಿಂದ ಬಿಳಿ ಬಣ್ಣದ ಜ್ಯೂಸು ಬರುತ್ತೆ, ಒಮ್ಮೆ ಹೋದರೆ ಮತ್ತೆ ಹಿಂದಿರುಗುವುದು ಇಲ್ಲ. ನಾನು ಯಾರು? ಉತ್ತರ ತೆಂಗಿನಕಾಯಿ. ಈ ಒಗಟುಗಳು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.